ಈ ಈ ಪರಮಾತ್ಮನ ಈ ಸೃಷ್ಟಿ ಏನಿದೆ ಇದೊಂದು ನಿಗೂಢ ಇದು ಇದು ಅತ್ಯಂತ ರಹಸ್ಯವಾಗಿರುವಂಥದ್ದು ಇದು ವಿಸ್ಮಯವಾಗಿರುವಂಥದ್ದು ಇದನ್ನು ಬಿಡಿಸ್ಲಿಕ್ಕಾಗೋದಿಲ್ಲ ಇದನ್ನು ಇದನ್ನು ಬಿಡಿಸಿ ಬದುಕಲಿಕ್ಕಾಗೋದಿಲ್ಲ ಬದುಕಿ ಅನುಭವಿಸಬೇಕಷ್ಟೇ ಇದನ್ನು ಈಗ ನೀರಿದೆ ನೀರು ಈ ಈಗ ನಮಗಿಷ್ಟೆಲ್ಲ ವಿದ್ಯುತ್ ಶಕ್ತಿ ಬಂದೈತೆಲ್ಲ ಇದು ಬಂದಿದ್ದೆಲ್ಲಿಂದ ನೀರಿನಿಂದ ಬಂದೈತಿಲ್ಲ ಮತ್ತು ಇದನ್ನು ತಂತಿ ಮುಟ್ಟದ್ರ ಕರೆಂಟ್ ಹೊಡಿತೈತಿ ಶಾಕ್ ಹೊಡಿತೈತಿ ಮತ್ತು ಇದು ಬಂದಿದ್ದ ನೀರಿನಾಗಿಂದ ಬಂದೈತಿ ನೀರು ಮುಟ್ಟದ್ರೆ ನಮಗೆ ಯಾರಿಗಾರ ಶಾಕ್ ಹೊಡೆದೈತೇನು ನೀರಿನೊಳಗೆ ಬೆಂಕಿಯ ನೆಟ್ಟು ಸುಡದಂತೆ ಇರಿಸಿರುವ ಶಕ್ತಿ ಯಾವುದಂತ ನೀರಿನೊಳಗೆ ಬೆಂಕಿಯನ್ನಿಟ್ಟು ನೀರನ್ನು ಕಾಯದಂತೆ ಬೆಂಕಿಯನ್ನು ನಂದದಂತೆ ಇಡಿಸಿರುವ ಶಕ್ತಿ ಯಾವುದಿರಬಾರ್ದು ಈಗ ನಿಮ್ಮ ಮೈ ಇದೆ ಮೈ ನೀವು ಒಂದು ಬ್ಲೇಡ್ ತೊಗೊಂಡು ಕೊಯ್ರಿ ಅಲ್ಲಿ ಮಗಲು ಕುಂತವ್ರಿಗೆ ಅಲ್ಲಿ ನಾ ಹೇಳೋದು ಸುಮ್ಮನೆ ಪ್ರಯೋಗ ನಾ ಹೇಳೋದು ಮೈಗೆ ಒಂದು ಬ್ಲೇಡ್ ತಗೊಂಡು ಕೊಯ್ದರೆ ಏನು ಬರ್ತದೆ ಹೇಳಿ ಅಲ್ಲಿರುವುದು ಕೀವು ರಕ್ತ ಮಾಂಸ ಈ ಕೀವು ರಕ್ತ ಮಾಂಸಗಳ ಮಧ್ಯದೊಳಗೆ ತಾಯಿಯ ಎದೆಯಲ್ಲಿ ಅಮೃತದ ಹಾಲು ಬಂದಿದ್ದು ಎಲ್ಲಿಂದ ಇದರ ಯಾರು ಈ ಸೃಷ್ಟಿ ಇಷ್ಟು ವೈಚಿತ್ರ್ಯಪೂರ್ಣವಾಗಿದೆ ಯಾವುದರಲ್ಲಿ ಭಗವಂತ ಏ ನೆಟ್ಟ ಕಳಿಸಿದ್ದಾನೆ ಅನ್ನೋದು ಗೊತ್ತಾಗುತ್ತೆ ಅಲ್ಲಿ ಅರ್ಶಿಣ ಕಲರ್ ಹಂಗೆ ಅವ್ರು ಕುಂತಾರಲ್ಲ ಅವ್ರ ಹೆಸರು ಅಶ್ವಿನ್ ಕಾರ್ತಿಕ್ ಹೇಳಿ ಅವರು ಹುಟ್ಟಿದ ಒಂಬತ್ತು ತಿಂಗಳಿಗೆ ಸೆರೆಬ್ರಲ್ ಪಾಲ್ಸಿ ಅಂತ ಬಂತು ಅಂದ್ರೆ ಒಂದು ಕಡೆ ಪಾರ್ಶ್ವವಾಯು ಅಂತಿರಲ್ಲ ನೀವು ಲಕ್ವ ಅಂತೀರಲ್ಲ ಹಂಗೆ ಬ್ರೇನಿಗಾತ ಅವ್ರ ತಾಯಿಗೆ ಅನ್ನಿಸ್ತು ಪ್ರಭಾ ಅವರಿಗೆ ಯಾಕೋ ನನ್ನ ಮಗನ ನಡುವಳಿಕೆ ಸಹಜತೆ ಇಲ್ಲ ಸಹಜ ಮಗುವಿನಂತೆ ನನ್ನ ಮಗ ಇಲ್ಲ ಅಂತ ಹದಿನಾಲ್ಕು ತಿಂಗಳಿಗೆ ಹತ್ತೊಂಬತ್ತು ತಿಂಗಳಿಗೆ ಒಬ್ಬ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದ್ರೆ ಮಗನಿಗೆ ತೋರಿಸ್ಬೇಕಂತ ಮಗನಿಗೆ ನಿಲ್ಲಿಕ್ಕೆ ಬರ್ತಿರ್ಲಿಲ್ಲ ಕೂಡ್ಲಿಕ್ಕೆ ಬರ್ತಿರ್ಲಿಲ್ಲ ಸಹಜ ಮಗುವಿನಂತೆ ಇರಲಿಲ್ಲ ಡಾಕ್ಟ್ರ್ ಏನು ಹೇಳಿದ್ರು ಅಂದ್ರೆ ಮಗುವಿನ ಪರೀಕ್ಷೆ ಮಾಡಿ ನೋಡವ ನಿನಗೆ ಇನ್ನೊಬ್ಬ ಮಗ ಅದಾನ ಒಬ್ಬನ ಮಗ ಅಂತ ತಿಳ್ಕೊಂಬಿಡು ಇದು ಸುಮ್ಮನೆ ನಿನ್ನ ಇದೊಂದು ವೇಸ್ಟ್ ಕಾಯಿಪಲ್ಯ ಇದು ಸುಮ್ಮನೆ ಫ್ರಿಜ್ನಾಗ ಇಟ್ಟಂಗೆ ಗ್ಲಾಸ್ನಾಗ ಇಟ್ಟುಬಿಡು ಈ ಮಗನಿಗೆ ಅಂತ ಹೇಳಿದ್ರೆ ಡಾಕ್ಟ್ರು ತಾಯಿಗೆ ಬಹಳ ನಿರಾಶೆ ಆಯ್ತು ಆದರೂ ಭರವಸೆ ಕಳ್ಕೊಳ್ಳಿಲ್ಲ ತಾಯಿ ಅವನು ಮತ್ತೆ ತೋರಿಸೋದು ಬಿಡಲಿಲ್ಲ ಒಂದು ದಿವಸ ನಿಮಾನ್ಸಿಗೆ ಕರ್ಕೊಂಡು ಹೋದ್ಲು ಮಗುವಿಗೆ ನಿಮಾನ್ಸಿಗೆ ಕರ್ಕೊಂಡು ಹೋದಾಗ ಡಾಕ್ಟ್ರು ಹೇಳಿದ್ದೇನೆಂದರೆ ನಿನ್ನ ಮಗನಿಗೆ ಕೈ ಕಾಲುಗಳಲ್ಲಿ ಶಕ್ತಿ ಇಲ್ಲ ಆದರೆ ಅವನ ಮೆದುಳು ಅವನ ವಯಸ್ಸಿಗಿಂತ ನಾಲ್ಕು ಪಟ್ಟು ಹೆಚ್ಚು ವಿಚಾರ ಮಾಡ್ತದೆ ಅಂತ ವೈದ್ಯರು ಹೇಳಿದ ಮೇಲೆ ಭರವಸೆ ಬಂತಕ್ಕೆ ಮಗನಿಗೆ ಸ್ಪೆಷಲ್ ಸ್ಕೂಲ್ ಎಲ್ಲಿದ್ದಾವೆ ಅಲ್ಲಿ ಓದಿಸ್ಲಿಕ್ಕೆ ಶುರು ಮಾಡಲು ಅವರಿಗೆ ಸೆರೆಬ್ರಲ್ ಪಾಲ್ಸಿ ಇತ್ತು ಮೆದುಳು ಪಾರ್ಶ್ವವಾಯು ರೋಗ ಅಂತಾರದು ಅಂದರೆ ಸಹಜ ಮಕ್ಕಳು ಶಾಲೆಗೆ ಹೋಗ್ಲಿಕ್ಕಾಗೋದಿಲ್ಲ ಬರಿಲಿಕ್ಕಾಗೋದಿಲ್ಲ ಅವರಿಗೆ ಕೈ ಕಾಲು ಯಾವುದು ಕೆಲಸ ಮಾಡೋದ್ರಲ್ಲಿ ಬರೀ ಒಂದು ಬಳ್ ಅಷ್ಟೇ ಕೆಲಸ ಮಾಡ್ತದೆ ಒಂದೇ ಬಳ್ಳ ಅವನು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೆಸಿದ್ರು ಸಹಾಯ ತಗೊಂಡು ಎಂಬತ್ನಾಲ್ಕು ಪರ್ಸೆಂಟೇಜ್ ಅವ್ರು ಮಾಡಿದ್ರು ಕರ್ನಾಟಕದೊಳಗೆ ಈ ಸೆರೆಬಲ್ ಪಾಲಿಸಿ ಇದ್ದು ಎಂಬತ್ನಾಲ್ಕು ಪರ್ಸೆಂಟ್ ಮಾಡಿದ ರೆಕಾರ್ಡ್ ಅಶ್ವಿನ ಕಾರ್ತಿಕ್ನ ಹೆಸರಿದೆ ಯಾರೂ ಮುರಿದಿಲ್ಲದ ನಿನ್ನೂ ನಮ್ಮ ಎಲ್ಲ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ನಾಗ ಇಟ್ಟಿರ್ತೀವಿ ಮೂವತ್ತೈದಕ್ಕೆ ಟಿಣಕ್ತಾವ ಅಲ್ಲ ಅವ್ರ ಅಪ್ಪನು ಟಿಣಕ್ಕಿರ್ತಾನೆ ಮಗನು ಟಿಣಕ್ತಾವ ಒಂದೇ ಬಳ್ಳಿ ಇಟ್ಕೊಂಡು ಎಂಬತ್ನಾಲ್ಕು ಪರ್ಸೆಂಟ್ ಅಶ್ವಿನ್ ಕಾರ್ತಿಕ್ ಎಸ್ ಎಸ್ ಎಲ್ ಸಿ ರಿಸಲ್ಟ್ ಬಂತು ಏನು ಮಾಡ್ಬೋದು ಹೇಳ್ರಿ ಒಂದು ಬಳ್ಳ ಇಟ್ಟುಕೊಂಡು ಮನುಷ್ಯ ಉಳಿದ್ಯಾವುದು ಕೆಲಸ ಮಾಡೋದಿಲ್ಲ ಒಂದು ಒಂದು ಬಳ್ ಕೆಲಸ ಮಾಡ್ತೈತಿ ಏನು ಮಾಡ್ಬೋದು ಆರ್ಟ್ಸ್ ಮಾಡ್ಬೇಕಂತ ಎಲ್ಲರೂ ಆಮೇಲೆ ಅವನಿಗೆ ಕಾರ್ತಿಕ್ ಅನಿಸಿದ್ದು ಸೈನ್ಸ್ ಮಾಡಬೇಕು ಪಿ ಯು ಸಿ ಸೈನ್ಸ್ ಮಾಡಿದ ಪಿ ಯು ಸಿ ಸೈನ್ಸ್ನಲ್ಲೂ ಎಪ್ಪತ್ತ್ ಮೂರು ಪರ್ಸೆಂಟ್ ತೊಗೊಂಡು ಪಾಸ್ ಆಗ ಆಮೇಲೆ ಇಂಜಿನಿಯರಿಂಗ್ಸ್ ಅನ್ನಿಸ್ತು ಅವನಿಗೆ ನಡೆ ಬರೋದಿಲ್ಲ ಕೂಡಾಕೆ ಬರೋದಿಲ್ಲ ಪ್ರಯೋಗ ಮಾಡಕ್ಕೆ ಬರೋದಿಲ್ಲ ಕಂಪ್ಯೂಟರ್ ಸೈನ್ಸ್ ತೊಗೋಬೇಕಂತ ಹೆಂಗೆ ಮಾಡಬೇಕು ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು ಅವನು ವಿಕಲಚೇತನ ಮಕ್ಕಳದ ಅಡಿ ಕೋಟಾದ ಇಂಜಿನಿಯರಿಂಗ್ ಸೀಟ್ ಫಸ್ಟ್ ತಗೊಂಡು ಅವನು ಇಂಜಿನಿಯರಿಂಗ್ ಮುಗಿಸಿ ಒಂದ ಬಳ್ಳಿ ಇಟ್ಟುಕೊಂಡು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಈಗ ಡೆಲ್ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾನೆ ನಮಗೆ ಹತ್ತು ಬಳ್ಳದ ಚೊಲೋ ಉಣ್ಣಾಕೆ ಮುಂಗೈ ಮಠ ಸೋರ್ತಿರ್ತೈತಿ ನಾಲ್ಕು ಮಂದಿ ಬೇಕಾದ ತೊಳ್ಯಾಕ ನೋಡಿ ಮನುಷ್ಯ ಇದು ಜಗತ್ತು ದೇವರು ಎಷ್ಟು ವೈಚಿತ್ರ್ಯ ಇಟ್ಟಾನ ಇದಕ್ಕೆ ಅವನ ಈ ವಿಶೇಷತೆಯನ್ನು ಮೆಚ್ಚಿ ಸಚಿನ್ ತೆಂಡೂಲ್ಕರಿಗೆ ನಾವೆಲ್ಲರೂ ಹೀರೋ ಅಂತೀವಿಲ್ಲ ಸಚಿನ್ ತೆಂಡೂಲ್ಕರ್ ಅವನಿಗೆ ಹೀರೋ ಅಂತ ಹೇಳಿ ಪ್ರತಿ ವರ್ಷ ಅವನು ಹುಟ್ಟು ಹಬ್ಬಕ್ಕೆ ಅವನಿಗೆ ಶುಭಾಶಯಗಳನ್ನು ಕಳಿಸ್ತಾರೆ ಸಚಿನ್ ತೆಂಡೂಲ್ಕರ್ ಅಂದರೆ ದೇವರು ನೋಡಿ ನಮ್ಮ ಕಣ್ಣಿಗೆ ಅವನಿಗೆ ಕೈ ಇಲ್ಲ ಕಾಲಿಲ್ಲ ಆದರೂ ಒಬ್ಬ ದೊಡ್ಡ ಇಂಜಿನಿಯರ್ ಅವನಿಗೆಲ್ಲ ಪ್ರೀತಿಯಿಂದ ಭಾರತದ ಸ್ಟಿಫನ್ ಹಾಕಿಂಗ್ ಅಂತ ಕರೀತಾರೆ ಅದಕ್ಕೆ ಕೈ ಇಲ್ಲ ಕಾಲಿಲ್ಲ ಯಾವುದು ಕೆಲಸ ಮಾಡೋದಿಲ್ಲ ನಮ್ಮ ನೋಡುಗರ ಕಣ್ಣಿಗೆ ಅವನು ವಿಕಲಚೇತನಾದರೆ ದೇವನ ದೃಷ್ಟಿಯಲ್ಲಿ ಅವನು ವಿಶೇಷ ಚೈತನ್ಯ ಉಳ್ಳ ವ್ಯಕ್ತಿ ಆತ್ ಅದಕ್ಕಾಗಿ ವಿಕಲಚೇತನರಿಗೆ ಅವರಿಗೆ ವಿಕಲಚೇತನರು ಅನ್ನೋದಿಲ್ಲ ವಿಶೇಷ ಚೈತನ್ಯ ವ್ಯಕ್ತಿಗಳು ಅಂತ ಕರೀತಾರೆ ಅಂತ ವಿಶೇಷ ಚೈತನ್ಯ ವ್ಯಕ್ತಿಯ ಮೆದ್ರಿಗಿದ್ದಾರೆ ಇದಕ್ಕಿಂತ ಒಂದು ಮುಖ್ಯವಾದ ವಿಷಯ ಹೇಳಬೇಕಂದ್ರೆ ಆ ಆ ಮಗುವನ್ನು ಇಲ್ಲಿಂದ ಹಿಡಿದು ಇಷ್ಟು ವಯಸ್ಸಿನವರೆಗೆ ಕೈ ಕಾಲು ಎಲ್ಲವೂ ಪರಾಧೀನ ಏನೂ ಮಾಡಿಕೊಳ್ಳುವುದಿಲ್ಲ ಆ ಮಗನನ್ನು ಇಷ್ಟು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡಿದ ತಾಯಿ ಶ್ರಮನೂ ಬಹಳ ದೊಡ್ಡ ಮೆಚ್ಚುವಂಥ ಪ್ರಭಾವರ ಶ್ರಮ ಹಿಂದೆ ಥಾಮಸ್ ಅಲ್ವಾ ಎಡಿಸನ್ ಶಾಲೆಯೊಳಗಿದ್ದಾಗ ಅವರು ಶಾಲೆ ಶಿಕ್ಷಕರು ಒಂದು ಚೀಟಿ ಕೊಟ್ಟು ಕಳಿಸಿದ್ರೆ ಮಗನ ಕೈಯಾಗಿ ನಿಮ್ಮ ಅವು ಕೊಡು ಇದು ಅಂತ ಆ ಚೀಟಿ ತಂದು ಅವನ ಕೈಯಾಗಿ ಕೊಟ್ಟರೆ ಅವು ಓದಿ ನ್ಯಾನ್ಸಿ ಥಾಮಸ್ ಅಲ್ವಾ ಎಡಿಸನ್ ಅನ್ನೋ ತಾಯಿ ಆ ಚೀಟಿ ಓದಿ ಎರಡು ಹಣ್ ಎರಡು ಹನಿ ಕಣ್ಣಾಗಿ ನೀರು ತೊಗೊಂಡು ಬಂದು ಚೀಟಿ ಮುಚ್ಚಿಟ್ಲು ಮಗ ಕೇಳ್ದ ಎಡಿಸನ್ ಏನು ಬರ್ದಾರ ಅವರು ಸಾಲಾಗಿ ಚೀಟಾಗಿ ಇಲ್ಲ ನಿನ್ನ ಮಗ ಭಾಳ ಬುದ್ಧಿವಂತದಾನ ಇವನಿಗೆ ನಮ್ಮ ಸ್ಕೂಲ್ನಾಗ ಯಾರು ಕಲಿಸುವ ಸಾಮರ್ಥ್ಯ ಇಲ್ಲ ಅಂಥ ಬುದ್ಧಿವಂತ ನಿನ್ನ ಮಗ ಅಂತ ಬರ್ದಾರಂತ ಓದದ್ದು ತಾಯಿ ಒಂದು ದಿವಸ ಇವ ದೊಡ್ಡ ವಿಜ್ಞಾನಿಯಾದ ತಾಯಿ ತೀರ್ಕೊಂಡ್ಲು ತಾಯಿ ಮೇಲೆ ಮನೆಗೆ ಹೋಗಿ ಹಿಂಗೆ ಪುಸ್ತಕ ಕಪಾಟ್ ಹುಡುಕುವಾಗ ಅವ ಶಾಲೆ ಶಿಕ್ಷಕರು ಕೊಟ್ಟ ಪತ್ರ ಸಿಕ್ತು ಓದ್ತಾನ ಅದ್ರಾಗ ಏನು ಬರ್ದಿತ್ತು ಅಂತ ಬುದ್ಧಿವಂತ ಅಂತ ಬರ್ದಿಲ್ಲ ನಿನ್ನ ಮಗ ಭಾಳ ಹಸೇ ದಡ್ಡದ ಇವನಿಗೆ ಯಾವ ಸ್ಕೂಲ್ನೊಳಗೂ ಸೀಟ್ ಸಿಗೋದಿಲ್ಲ ಮನೆಯಾಗೆ ಇಟ್ಟು ಅಂತ ಹೇಳಿ ಕಳಿಸಿದ್ರು ತಾಯಿ ಸುಳ್ಳು ಹೇಳಿ ಮಗನಿಗೆ ಮನ್ಯಾಗ ದೊಡ್ಡ ವಿಜ್ಞಾನಿ ಮಾಡಿದ್ಲಲ್ಲ ಅಂಥವ್ರು ಪ್ರಭಾ ಅವರ ಈ ಶ್ರಮ ಭಾಳ ಸಾರ್ಥಕವಾಗುವಂಥದ್ದು ಭಾಳ ಮಂದಿ ನನ್ನ ಹತ್ತರ್ನೂ ಬರ್ತಿರ್ತಾರೆ ಮಟ್ಟಕ್ಕೆ ಎಷ್ಟೋ ಮಂದಿ ಈ ಶರಬ್ರಲ್ಲಿ ಪಾಲಿಸಿರುವಂಥ ತಾಯಿ ಅಂದಿರು ಅವ್ರದ್ದೊಂದು ಭಾಳ ದೊಡ್ಡ ತ್ಯಾಗ ಇರ್ತದೆ ಯಾಕಂದ್ರೆ ಪ್ರತಿ ಕ್ಷಣ ಪ್ರತಿಕ್ಷಣ ತಾಯಿ ಮಗುವನ್ನು ಬಿಟ್ಟು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ ಅವರು ಯಾವ ಮದುವೆಗೆ ಹೋಗಂಗಿಲ್ಲ ಕಾರ್ಯಕ್ರಮಗಳಿಗೆ ಹೋಗುವಂಗಿಲ್ಲ ಒಂದು ದಿವಸನೂ ಮಗುವಿಗೆ ಬಿಟ್ಟು ಇರಲಿಕ್ಕೆ ಆಗೋದಿಲ್ಲ ನಾನು ಅವ್ರಿಗೆ ಹೇಳು ಒಂದೇ ಮಾತು ಸಮಾಧಾನದ ಮಾತು ಅಂದ್ರೆ ನೋಡುವ ದೇವರು ಈ ರೂಪದೊಳಗೆ ಹುಟ್ಟಬೇಕಂತ ಅವನ ಇಚ್ಛೆ ಇತ್ತು ಬೇರೆ ಅವರು ಹಟ್ಟಿಯೊಳಗೆ ಹುಟ್ಟಿದ್ರೆ ಅವರು ಚಲೋ ನೋಡ್ಕೊತಿದ್ರು ಇಲ್ಲ ಗೊತ್ತಿಲ್ಲ ನೀನು ಭಾಳ ಇದೆ ಅಂತ ಗಣೇಶವ ನಿನ್ನ ಹೊಟ್ಟೆಯೊಳಗೆ ಹುಟ್ಟಾನ ಅಂತ ಹೇಳೋ ಮಾತೊಂದೆ ನಾನು ಅಷ್ಟೇ ಅದಕ್ಕಾಗಿ ಆ ತಾಯಿಯ ಶ್ರಮವೂ ಅಷ್ಟೇ ಮುಖ್ಯ ಈ ವೇದಿಕೆಯಲ್ಲಿ ತಾಯಿ ಪ್ರಭಾ ಮತ್ತು ಅಶ್ವಿನ್ ಇಬ್ಬರು ಇದ್ದಾರೆ ಅಂಥ ಒಂದು ಸಾಧಕರ ಸ್ಫೂರ್ತಿ ನಮಗೆ ದೇವರೆಲ್ಲ ಚಲೋ ಕೊಟ್ಟನಿಲ್ಲ ನಾವು ಜೀವನದಲ್ಲಿ ಏನಾದರೂ ಒಳ್ಳೆಯದನ್ನು ಸಾಧಿಸುವ ಸಂಕಲ್ಪವೇ ನಿಜವಾದ ಜಾತ್ರೆ ಇದು ಅದಕ್ಕೆ ಅಂಥ ಸಂಕಲ್ಪವನ್ನು ಹೊತ್ತು ಹೋಗೋಣ ಅಂತ ಹೇಳಿ ಅಂಥ ಸಾಧನೆಯನ್ನು ಮಾಡಿರುವಂತ ಅಶ್ವಿನ್ ಕಾರ್ತಿಕ್ ಅವರಿಗೆ ಅವರ ತಾಯಂದಿರಿಗೆ ಪರಮ ಪೂಜ್ಯ ಅಡ್ನೂರು ಶ್ರೀಗಳವರು ಅವರನ್ನು ಆಶೀರ್ವದಿಸಬೇಕು ಅಂತ ಕೇಳ್ಕೊತಾರೆ